ಇದೊಂದು ವಿಷಯ ಕೊನೆಯವರೆಗೂ ಕೇಳಿ, ಯಾಕಂದ್ರೆ ಇದಕ್ಕೆ ಸಿಗಾಕೊಳ್ದೇ ಇರೋ ಪ್ರತಿಯೊಬ್ಬ ಈ ಪ್ರಪಂಚದಲ್ಲಿ ಮಾನವನೇ ಇಲ್ಲ. ನನ್ನ ಜೀವನದಲ್ಲಿ ಸಿಕ್ಕಿರುವಂತ ಒಂದು ಗಿಫ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಒಂದು ವಸ್ತು ನಾನು ತಯಾರು ಮಾಡ್ತೀನಿ ಕಬ್ಣದಲ್ಲಿ. ಒಂದು ಆಶೀರ್ವಾದ ಆಗ್ಬೇಕು ಪ್ರತಿಯೊಬ್ಬರಿಗೂ, ಇಲ್ದಿದ್ರೆ ಜೀವನದಲ್ಲಿ ಬಹಳಷ್ಟು ಕಷ್ಟಪಡ್ತಾರೆ ಇರ್ತಾನೆ. ಶನಿ ಬೇರೆ, ಶನಿ ದೇವರು ಶನೇಶ್ವರ ಬೇರೆ. ಯಾರು ಕೂಡ ಇದುವರೆಗೂ ನಾನು ಇಡೀ ಭೂಮಿ, ಇಡೀ ಈ ಭೂಲೋಕ ಓಡಾಡಿದ್ದೀನಿ, ಯಾರು ಕೂಡ ಮಾಡಿಕೊಡದೆ ಇರುವಂತ ಒಂದು ಅದ್ಭುತವಾದ ಒಂದು ವಸ್ತು ನಾನು ಮಾಡ್ಕೊಡ್ತೀನಿ. ಇದೊಂದು ವಿಷಯ ಕೊನೆಯವರೆಗೂ ಕೇಳಿ, ಯಾಕಂದ್ರೆ ಇದಕ್ಕೆ ಸಿಗಾಕೊಳ್ದೇ ಇರೋ ಪ್ರತಿಯೊಬ್ಬ ಈ ಪ್ರಪಂಚದಲ್ಲಿ ಮಾನವನೇ ಇಲ್ಲ. ಈ ಒಂದು ಶನೇಶ್ವರನ ಭಗವಾನ್ ಈ ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಮಾನವ ಇದೊಂದು ವಿಚಾರದಲ್ಲಿ ಸಿಗಾಕೊಂತಾನೆ. ಹೌದು, ಕೊನೆಯವರೆಗೂ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ನೀವೇನಾದ್ರೂ ವಿ ಐ ಪಿನ ಅಥವಾ ವಿ ಐ ಪಿ ಆಗ್ಬೇಕಂತ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ದೀರಾ, ಅಥವಾ ನೀವು ವಿ ಐ ಪಿ ಆಗಿದ್ದೀರಾ ಆದ್ರೆ ವಿ ವಿ ಐ ಪಿ ಆಗ್ತಿಲ್ವಾ, ಅಥವಾ ವಿ ಐ ಪಿ ಆಗಿದ್ದೀರಾ ಆದ್ರೆ ನಿಮಗೆ ಸಿಕ್ಬೇಕಾಗಿರುವಂತ ಕರೆಕ್ಟ್ ಫಲಿತಾಂಶ ಸಿಗ್ತಾ ಇಲ್ವಾ? ಹಾಗಾದ್ರೆ ಖಂಡಿತ ಇದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ನಾನು ಕೂಡ ಮೂವತ್ತೆರಡು ವರ್ಷದಿಂದ ಈ ಒಂದು ಸಾಧನೆಗಳಲ್ಲಿ, ಈ ಒಂದು ಪರಿಹಾರಗಳಲ್ಲಿ ತೊಡಕೊಂತ ಬಂದೇ ಬಂದಿದ್ದೀನಿ. ಇವತ್ತು ನಿಜ ಹೇಳ್ಬೇಕಂದ್ರೆ ನಂದು ಬರ್ತ್ಡೇ ಆಯ್ತಾ. ಈ ವಿಚಾರದಲ್ಲಿ ನಾನ್ ನಿಮ್ಗೆ ಹೇಳೋದೇನಪ್ಪಾ ಅಂದ್ರೆ, ಇವತ್ತು ರೆಕಾರ್ಡಿಂಗ್ ಡೇಟ್ ಇಪ್ಪತ್ತೆರಡು ಹ್ಮ್ ಅಕ್ಟೋಬರ್, ರೈಟ್. ಇವತ್ತು ನಾನು ನಿಮ್ಗೆ ನನ್ನ ಜೀವನದಲ್ಲಿ ಸಿಕ್ಕಿರುವಂತ ಒಂದು ಗಿಫ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲರೂ ಬರ್ತ್ಡೇಗೆ ಅವರು ಗಿಫ್ಟ್ ಕೊಡ್ತಾರೆ, ಆದ್ರೆ ನನ್ನ ಬರ್ತ್ಡೇಗೆ ನಾನು ನಿಮಗೊಂದು ಗಿಫ್ಟ್ ಕೊಡ್ತಾ ಇದ್ದೀನಿ. ಏನಪ್ಪಾ ಅದು ಅಂದ್ರೆ, ಒಂದು ವಸ್ತು ನಾನು ತಯಾರು ಮಾಡ್ತೀನಿ ಕಬ್ಣದಲ್ಲಿ. ಆದ್ರೆ ಇದು ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಹಿಡಿಯುತ್ತೆ. ಇದೊಂದು ಪ್ರಯೋಗ. ಈ ಒಂದು ಪ್ರಯೋಗ ಅದರಲ್ಲೂ ಮುಖ್ಯವಾಗಿ ಇವತ್ತು ನಾನೇನಾದ್ರೂ ಸಂತೋಷವಾಗಿ ಈ ಹನ್ನೆರಡು ಗಂಟೆ ರಾತ್ರಿ ಆದ್ಮೇಲೆ ಏನಾದ್ರೂ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಬೆಳಗ್ಗೆಯಿಂದ ಮಾಡಿರುವಂತ ಪೂಜೆಗಳು, ಇವತ್ತು ಅಮಾವಾಸ್ಯೆ ಬೇರೆ ಇತ್ತು, ಒಳ್ಳೇದು. ಇಲ್ಲಿ ಒಂದು ಆಶೀರ್ವಾದ ಆಗ್ಬೇಕು ಪ್ರತಿಯೊಬ್ಬರಿಗೂ, ಇಲ್ದಿದ್ರೆ ಜೀವನದಲ್ಲಿ ಬಹಳಷ್ಟು ಕಷ್ಟಪಡ್ತಾರೆ. ಹೌದು, ಅದರಲ್ಲೂ ನಂತರ ನಲವತ್ತಾರು ವರ್ಷ ಆಗಿ ನಲವತ್ತೇಳನೇ ವರ್ಷಕ್ಕೆ ಕಾಲಿಟ್ಟಿರುವಂತವ್ರಿಗಂತೂ ಎರಡ್ ಮೂರ್ ಸರಿ ಬಂದು ಹೊಡೆದಿರ್ತಾರೆ ದೇವರು. ಅಂದ್ರೆ ದೇವ್ರು ಹೊಡೆದಿರಲ್ಲ, ಶನಿ ಹೊಡೆದಿರ್ತಾನೆ. ಶನಿ ಬೇರೆ, ಶನಿ ದೇವರು ಶನೇಶ್ವರ ಬೇರೆ, ಆಯ್ತಾ? ಕನ್ಫ್ಯೂಷನ್ ಆಗ್ಬೇಡಿ. ನಾನು ಏನಾದ್ರು ಹೇಳಿದ್ರೆ ತುಂಬಾ ಒಗಟಾಗಿ ಮಾತಾಡಿರ್ತೀನಿ. ಸೊ ಕನ್ಫ್ಯೂಷನ್ ಆಗ್ದಿರಾ, ಕೆಟ್ಟ ಕಮೆಂಟ್ಸ್ ಆಗ್ದಿರಾ ಹುಷಾರಾಗಿ ಕಮೆಂಟ್ ಮಾಡಿ, ಆಯ್ತಾ? ರೈಟ್. ಇಲ್ಲಿ ಈ ಒಂದು ಕಬ್ಬಿಣದಿಂದ ತಯಾರು ಮಾಡುವಂತ ಈ ಒಂದು ಪ್ರಯೋಗನ ನೀವೇನಾದ್ರೂ ಪಡಿಬೇಕು ಅಂದ್ರೆ ಖಂಡಿತ ಒಳ್ಳೆ ಒಂದು ಅವಕಾಶ ನಿಮ್ಗೆ. ಯಾಕಂದ್ರೆ ಇವತ್ತು ನಾನು ಕೊಡ್ತಿರುವಂತ ಗಿಫ್ಟ್ ಫ್ರೀಯಾಗಂತೂ ಮಾಡಲ್ಲ, ಆದ್ರೆ ಯಾರು ಕೂಡ ಇದುವರೆಗೂ ನಾನು ಇಡೀ ಭೂಮಿ, ಇಡೀ ಈ ಭೂಲೋಕ ಓಡಾಡಿದ್ದೀನಿ, ಯಾರು ಕೂಡ ಮಾಡಿಕೊಡದೆ ಇರುವಂತ ಒಂದು ಅದ್ಭುತವಾದ ಒಂದು ವಸ್ತು ನಾನು ಮಾಡ್ಕೊಡ್ತೀನಿ. ಆದ್ರೆ ಅದನ್ನ ಮಾಡಿಸ್ಕೊಂಡ್ಬಿಟ್ಟು ಹಂಗೆ ಕುತ್ಕೊಂತೀನಿ, ನನ್ಗೆಲ್ಲ ಸರಿ ಹೋಗುತ್ತೆ ಅಂದ್ರೆ ಅದು ಸುಳ್ಳು, ತಪ್ಪು. ಆ ರೀತಿ ಮಾಡಂಗಿದ್ರೆ ದಯವಿಟ್ಟು ನನ್ಗೆ ಕಾಂಟ್ಯಾಕ್ಟ್ ಮಾಡಬಾರ್ದು. ಕಾಂಟ್ಯಾಕ್ಟ್ ಮಾಡ್ತೀನಿ ಗುರುಗಳೇ, ನಾನು ಅದನ್ನ ಮಾಡಿಸ್ಕೋತೀನಿ, ಅದನ್ನ ಮಾಡಿಸ್ಕೊಂಡ್ಮೇಲೆ ಅದರ ಸೇವೆ ಮಾಡ್ತೀನಿ ಅನ್ನಂಗಿದ್ರೆ ಮಾತ್ರ. ಎಲ್ಲಿವರೆಗೂ ಸೇವೆ ಮಾಡಬೇಕು? ಅರ್ಧಾಷ್ಟಮಿ ಶನಿ ಇದ್ರೆ ಒಂದು ಮೂರುವರೆ ವರ್ಷ, ಅಥವಾ ಏಳ್ನಾಟ್ ಶನಿ ಇದ್ರೆ ಒಂದು ಏಳು ವರ್ಷ, ಅಥವಾ ಜನ್ಮದಲ್ಲೇ ಶನಿ ದೋಷಕರಕವಾಗಿದ್ದು ನಿಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾನ, ಜೀವನದ ಪೂರ್ತಿ ಮಾಡಂಗಿದ್ರೆ ಸೇವೆ, ಆ ಒಂದು ಪೂಜೆ ಎಲ್ಲ ಒಂದು ಹಾಫ್ ಅನ್ ಅವರ್ ಕೂಡ ಹಿಡಿಯೋದಿಲ್ಲಪ್ಪ. ಆದ್ರೆ ಕರೆಕ್ಟಾಗಿ ಮಾಡ್ಕೊಂಡ್ರೆ ಮಾತ್ರ ಯಾಮಿರ್ಕ ಭಯಮೇನ್, ನಾನಿದ್ದೀನಿ. ಇಲ್ಲ ನಾನು ಏನೋ ಒಂದು ಪರಿಹಾರ ಎಲ್ಲ ಹೋಗಿ ಶಾಂತಿ ಮಾಡಿಸ್ಕೊಂಬಂದೆ ಆಗೋಯ್ತು, ನನ್ಗೆಲ್ಲ ಸರಿ ಹೋಯ್ತು ಅನ್ಕೊಂಡ್ರೆ ಅವಾಗ ಬೀಳ್ತೀರ ನೀವು ಹಳ್ಳಕ್ಕೆ, ಅವಾಗ ಬೀಳ್ತೀರ ನೀವು ಬಾವಿಗೆ ಅಂತ ನೆನ್ಪಿಟ್ಕೊಳ್ಳಿ, ಆಯ್ತಾ? ಕರೆಕ್ಟಾಗಿ ಮಾಡಿಸ್ಕೊಳ್ಳೋದಿಕ್ಕೆ ನೀವು ವಿ ಐ ಪಿ ಆಗ್ಬೇಕಾ, ಅಥವಾ ನೀವು ನಿಮ್ಗೆ ವಿ ಐ ಪಿ ಆಲೋಚನೆ ಇದೆಯಾ, ಅಥವಾ ವಿ ಐ ಪಿ ಆಗಿದ್ದು ನಿಮ್ಗೇನು ನಿಮಗ್ ಬೇಕಾಗಿರೋ ಕರೆಕ್ಟ್ ಸಂಪಾದನೆ ಆಗ್ಲಿ, ಆಸ್ತಿ ಪಾಸ್ತಿಗಳಾಗ್ಲಿ ಆಗ್ತಿಲ್ವಾ, ಶನಿ ಮಹಾರಾಜನ ಆಶೀರ್ವಾದ ಬೇಕಾ, ಕಾಂಟ್ಯಾಕ್ಟ್ ಮಾಡಿ. ಸುಮ್ಮನೆ ಆಗಲ್ಲ, ಫಸ್ಟ್ ಕ್ಲಾಸ್ ಕೆಲಸ ಮಾಡ್ಕೊಡ್ತೀನಿ. ಇದು ನಾನು ನಿಮಗೆ ಕೊಡ್ತಾ ಇರುವಂತ ಗಿಫ್ಟ್. ಒಳ್ಳೇದಾಗ್ಲಿ.